ಹಲೋ.
ಹಾಯ್ ರಮೇಶ.
ಹಲೋ, ಎಲ್ಲರಿಗೂ ನಮಸ್ಕಾರ. ಗೊಂಗುರ ಸೊಪ್ಪು ಗೊಜ್ಜು ಮಾಡ್ತಾ ಇದ್ದೀನಿ.
ಓ, ಗೊಂಗುರ ಸೊಪ್ಪು ಒಂದು ಕಟ್ಟ ಇದು? ಎಷ್ಟು ಕಟ್ಟಿದೆ ಇದು?
ಒಂದು ಕಟ್ಟು ತಗೊಂಡು ಒಂದು ಕಟ್ಟು.
ಒಂದು ಕಟ್ಟು, ಓಕೆ.
ಹಾಂ,
ಹ್ಞೂ, ಏನು ಮಾಡೋಣ ಅಂತಿದ್ದೀರಿ ಇವತ್ತು?
ಇದು ಗೊಂಗುರ ಸೊಪ್ಪಲ್ಲಿ ಗೊಜ್ಜು ಮಾಡಿ ಅನ್ನ ಕಲಿಸ್ಕೊಡು ಕಲಿಸೋಕೆ ಅನ್ನ ಗೊಜ್ಜು, ಅನ್ನಕ್ಕೆ ಗೊಜ್ಜು ಮಾಡ್ತಾರೆ.
ಅನ್ನಕ್ಕೆ ಗೊಜ್ಜು, ಗೊಜ್ಜು ಥರ ಮಾಡೋದು. ಓಕೆ.
ಆಂಧ್ರ ಸ್ಟೈಲ್ ಇದು.
ಹಾಂ,
ಇವಾಗ ಶು ಗೊಂಗುರ ಸೊಪ್ಪು ಪಚ್ಚಡಿ ಮಾಡೋಣ.
ಓ, ಗೊಂಗುರ ಸೊಪ್ಪು ಆವಾಗಲೇ ಬಿಡಿಸ್ತಾ ಇದ್ದೆ ಅಲ್ವಾ ರಮೇಶ ನೀನು?
ಹಾಂ, ಹೌದು ಹೌದು.
ಅದೇನೇನು ಏನು ಮಾಡಿದೆ ಇವಾಗ ಅದನ್ನು ತೋರಿಸ್ ನೋಡೋಣ.
ನೋಡಿ, ತೊಳೆದಿಕ್ಕಿದ್ದೀನಿ,
ವಾಶ್ ಮಾಡಿದ್ಯಾ ಅದನ್ನು?
ವಾಶ್ ಮಾಡಿದ್ದೀನಿ.
ಹ್ಞೂ,
ಇವಾಗ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ
ಗೊಂಗುರ ಸೊಪ್ಪು ವಾಶ್ ಆಗಿದೆ. ಈ ನೆಕ್ಸ್ಟ್ ಏನು ಮಾಡಬೇಕು ಅಂತಿದ್ಯಾ ಇವಾಗ?
ಬೆಳ್ಳುಳ್ಳಿ, ಈರುಳ್ಳಿ, ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಎತ್ಕೊಂಬರೋಣ, ಎತ್ಕೊಂಬರ್ತೀನಿ ಹೋಗಿ.
ಹ್ಞೂ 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 ಓಕೆ. ಏನೆಲ್ಲ ಇಲ್ಲಿಟ್ಕೊಂಡಿದೆ ಸಾಮಾನುಗಳೆಲ್ಲ, ಅಡುಗೆದೆಲ್ಲ ಇಲ್ಲಿದೆ.
ಹಾಂ, ಜಾಗ ಚಿಕ್ಕದಲ್ವ ಅದು, ಅಡುಗೆ ಮನೆ ಜಾಗ ಚಿಕ್ಕದು, ಅದಕ್ಕಾಗಿ ನಾವು ಅಲ್ಲಿ ಇಟ್ಟಿದ್ದೀವಿ.
ಜಾಗ ಚಿಕ್ಕದು, ಏನು ಮಾಡೋದು ಅದಕ್ಕೆ. ಹ್ಞೂ, ಎಲ್ಲ ಇಲ್ಲಿ ತಂದು ಇಟ್ಟಿದ್ದೀವಿ, ಏನು ಬೇರೆ ಆಪ್ಷನ್ ಇಲ್ಲ ನಮಗೆ.
ಹೌದು,
ಈಗ ಏನು ಮಾಡ್ತಾಯಿದ್ಯಾ?
ಮೆಣಸಿನ್ಕಾಯಿ ಎತ್ಕೊಂತ ಹುಡುಕ್ತಾ ಇದ್ದೀನಿ, ಕೆಂಪು ಮೆಣಸಿನ್ಕಾಯಿ.
ಹಾಂ, ಹ್ಞೂ,
ಹಾಂ, ಸಿಕ್ತು.
ಓಕೆ.
ಅದಕ್ಕೆ ಹಾಕೋಬೋದು ಗೊಂಗುರ ಸೊಪ್ಪು, ಬೆಳ್ಳುಳ್ಳಿ.
ಮೆಣಸಿನ್ಕಾಯಿ, ಈರುಳ್ಳಿ. ಯಾವ ಮೆಣಸಿನ್ಕಾಯಿ ಹಾಕ್ತಾಯಿದ್ಯಾ? ಒಣಗಿದ ಮೆಣಸಿನ್ಕಾಯಾ?
ಹೌದು, ಒಣಗಿದ ಮೆಣಸಿನ್ಕಾಯಿ.
ಇದು ಗುಂಟೂರು ಮೆಣಸಿನ್ಕಾಯಿ ಇದು.
ಹಾಂ, ಗುಂಟೂರು ಮೆಣಸಿನ್ಕಾಯಿ.
ಎಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದೆಯಾ ಇವಾಗ?
ನೀನು
ನೀನು ತೊಗೊಂಡಿರೋದು ಒಂದು ಕಟ್ ಸೊಪ್ಪು.
ಹೌದು, ಒಂದು ಕಟ್ ಸೊಪ್ಪು.
ಈಗ ಅದನ್ನು ಮೈಂಡಲ್ಲಿ ಇಟ್ಕೊಂಡು ನೀನು ಒನ್ ಕಟ್ ಒಂದು ಒನ್ ಕಟ್ ಸೊಪ್ಪು ಅಲ್ವಾ?
ಹೌದು,
ಒನ್ ಕಟ್ ಸೊಪ್ಪಿಗೆ ನೀನು ಎಷ್ಟೆಷ್ಟು ತೊಗೋಬೇಕು ಅಂತಿದ್ದು ಅಂದ್ಕೊಂಡಿದ್ಯಾ ಅದ್ರ?
ಒಂದು ಈರುಳ್ಳಿ, ಒಂದು ಗಡ್ಡೆ.
ಹ್ಞೂ,
ನಮ್ಗೆ ಎಷ್ಟು ಬೇಕಾದರೂ ಹಾಕ್ಕೋಬೋದು, ಅದಕ್ಕೆ ತೊಂದರೆ ಇಲ್ಲ. ಖಾರ
ಹಂಗೆ ಆಗಲ್ಲ, ಹಂಗೆ ಹಂಗೆ ಆಗಲ್ಲ, ಯಾವುದನ್ನು ಹಂಗೆ ಮಾಡೋಕ್ಕಾಗಲ್ಲ.
ರುಚಿ. ಹ್ಞೂ,
ಒಂದು ಕಟ್ಟಿಗೆ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕ್ಬೇಕು. ಆವಾಗಲೇ ಖಾರ ಖಾರ ತುಂಬ ಹಾಕ್ಬಿಟ್ಟು ಹಾಕ್ಬಿಟ್ರು ಆಗಲ್ಲ, ಆ ಥರ ಅಲ್ವಾ?
ಹೌದೌದು. ಹ್ಞೂ,
ಅದಕ್ಕೆ ಕೇಳ್ತಾ ಇದ್ದೀನಿ.
ಒಂದು, ಎರಡು, ಮೂರು, ನಾಲ್ಕು, ಏಳು, ಎಂಟು, ಒಂಬತ್ತು,
ಹ್ಞೂ ಹ್ಞೂ
ಹನ್ನೆರಡು ಮೆಣಸಿನ್ಕಾಯಿ ಹಾಕಿದ್ದೀನಿ.
ಹನ್ನೆರಡು ಮೆಣಸಿನ್ಕಾಯಿ ತುಂಬ ಖಾರ ಆಗುತ್ತೆ, ಪರವಾಗಿಲ್ವಾ?
ಖಾರ ಅಷ್ಟು ಬರೋಲ್ಲ ಇದು.
ಹೌದಾ?
ಹಾಂ ಹಾಂ, ಹನ್ನೆರಡು ಮೆಣಸಿನ್ಕಾಯಿ.
ಇಲ್ಲ, ಗುಂಟೂರು ಖಾರ ಇರುತ್ತೆ, ಗುಂಟೂರು ಖಾರ ಇರುತ್ತೆ. ಸೊ ಈಗೇನು ಮಾಡಬೇಕು ಅಂತಿದ್ಯಾ ನೆಕ್ಸ್ಟ್ ಇವಾಗ?
ನೆಕ್ಸ್ಟ್ ಇದೆಲ್ಲ
ಈರುಳ್ಳಿ, ಬೆಳ್ಳುಳ್ಳಿ, ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ಯಾ.
ಒಣಗಿದ ಮೆಣಸಿನ್ಕಾಯಿ.
ನೆಕ್ಸ್ಟು
ನೆಕ್ಸ್ಟು ಎಲ್ಲ ಇದೆಲ್ಲ ಹಚ್ಚಿ ಇಕ್ಕೊಂಬಿಡ್ತೀನಿ.
ಇದೇನು ಹುಣ್ಸೆಹಣ್ಣು? ಹುಣ್ಸೆಹಣ್ಣು ಬಿಸಿ ನೀರಲ್ಲಿ ನೆನೆಸಿರೋದು, ತಣ್ಣೀರಲ್ಲಿ ನೆನೆಸಿರೋದಾ?
ತಣ್ಣೀರಲ್ಲಿ ನೆನೆಸಿರೋದು.
ತಣ್ಣೀರಲ್ಲಿ ನೆನೆಸ್ಬಿಟ್ಟಿದ್ಯಾ?
ಹೌದು, ಹಾಂ, ನೆನೀತೈತೆ.
ಪರವಾಗಿಲ್ಲ, ನೆನೆಯುತ್ತೆ ಅನ್ಸುತ್ತಾ? ಓಕೆ, ಮೆಣಸಿನ್ಕಾಯಿ ಎಲ್ಲ ಬಿಡಿಸ್ಕೊಳ್ತಾ ಇದೆಯಾ ಈಗ?
ಹಾಂ,
ಏನು ಗೋಂಗೂರದ್ದು ಸೊಪ್ಪು ಮಾಡ್ತಾ ಇದೆಯಲ್ಲ ಇವತ್ತು, ಏನು ಏನು ವಿಶೇಷ?
ಏನೋ ಮಾಡಬೇಕು ಅನ್ನೋ ಆಸೆ ಆಯಿತು, ಮಾಡ್ತಾ ಇದ್ದೀನಿ.
ತಿನ್ನಬೇಕು ಅನಿಸ್ಬಿಟ್ಟಿದೆ ಇವತ್ತು ಗೋಂಗೂರ.
ಬಾಯಿ ಕೆಟ್ಟ ಬಾಯಿ ಕೆಟ್ಟೋಗಿದೆ, ಅದಕ್ಕೆ ಖಾರ ತಿಂದು ಬಾಯಿ ಸಾಕಾಗಿದೆ, ಬಾಯಿ ಕೆಟ್ಟೋಗಿದೆ.
ಹ್ಞೂ, ಬರೀ ಬೇಳೆ ಸಾರು ತಿಂದು ತಿಂದು ಸಾಕಾಗೋಗ್ಬಿಟ್ಟಿದೆ. ಇದು ಸ್ವಲ್ಪ ಸ್ಪೈಸಿಯಾಗಿ ಚೆನ್ನಾಗಿರ್ತೈತೆ.
ಬಿಸಿಯಾಗಿ ಮಾಡ್ಕೊಂಡು ಚೆನ್ನಾಗಿರುತ್ತೆ ಅಂತ ಮಾಡ್ತಾ ಇದ್ದೀನಿ.
ಊಟಕ್ಕೆ, ಮಧ್ಯಾಹ್ನ ಊಟಕ್ಕಲ್ವಾ?
ಹೌದು, ಮಧ್ಯಾಹ್ನ ಊಟಕ್ಕೆ, ಲಂಚ್ಗೆ.
ನನಗೂ ಹೊಟ್ಟೆ ಹಸ್ವಾಗ್ತಾ ಇದೆ ರಮೇಶು, ಚೆನ್ನಾಗಿ ಮಾಡ್ಕೊಡಿ ಏನಾದರೂ.
ಹಾಂ, ಆಯಿತು.
ಹಾಂ,
ಹ್ಞೂ, ಆಯ್ತು, ಎಲ್ಲ ರೆಡಿ ಮಾಡಿ.
ಎಲ್ಲಿ ನೋಡಿ ಕಲ್ತ್ಕೊಂಡಿದ್ದು? ಇದು ಹೆಂಗೆ ಕಲ್ತಿದ್ದು ನೀವು?
you
ನಾನು ಗೋಂಗೂರ ಯೂಶ್ವಲಿ ನಾನು ಮಾಡ್ತೀನಿ ಗೋಂಗೂರದು.
ಅದು ಯೂಟ್ಯೂಬಲ್ಲಿ,
ನಾನು ಬೇಳೆ ಹಾಕ್ಬಿಟ್ಟು ಮಾಡ್ತೀನಿ ಗೋಂಗೂರ.
ನಾನು ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ನೋಡಿ ಕಲ್ತ್ಕೊಂಡೆ.
ಹ್ಞೂ
ಮಾಡೋಣ ಅನ್ನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಬಾಯಿ ಬೇರೆ ಕೆಟ್ಟೋಗಿದೆ, ಅದಕ್ಕೆ ಹಾಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
okay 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 okay.
ಒಂದೆರಡಾಗಿ ಹಚ್ಕೊತೀನಿ, ಜಾಸ್ತಿ ಹಚ್ಚೋದಿಲ್ಲ, ಎಣ್ಣೆ ಕರಿಬೇಕಾಗುತ್ತದು.
ಹ್ಞೂ ಹೌದು, ತುಂಬ ಏನು ದೊಡ್ಡದಾಗಿ ಬೇಡ, ಸುಮ್ಮನೆ ಲೈಟಾಗಿ ಒಂದೊಂದು ಎರಡೆರಡು ಸ್ಲಿಟ್ ಆದರೂ ಸಾಕದು,
ಹಾಂ, ಎರಡು ಕ್ಲಿಕ್ಕ ಸಾಸ್ತಾ ಇದ್ದೀನಿ.
ಸಾಕಾಗುತ್ತೆ ಅಷ್ಟೇ, ಸಾಕಾಗುತ್ತೆ.
ಹಾಂ, ಹೌದು.
ಹಾಂ,
ಕೆಲವ್ರು ಹಂಗೆ ಯಾಕೆ ಇದು ಮಾಡ್ತಾರೆ?
ಎಲೆ ತುಂಬ ದೊಡ್ಡದಿರೋದ್ರಿಂದ ಸ್ವಲ್ಪ ಕಟ್ ಮಾಡ್ಕೋಬೇಕಾಗುತ್ತೆ.
ಹಾಂ, ದೊಡ್ಡದಿರೋದು. ಹೌದು, ಅದಕ್ಕೆ ಮಾಡ್ತಾಯಿದ್ದೀನಿ.
ಏನು ರಮೇಶ ಸೈಲೆಂಟಾಗಿ ಸೊಪ್ಪು ಹೆಚ್ಚ್ತಾ ಇದೆಯಲ್ಲ, ಮಾತಾಡೋದಿಲ್ವಾ?
ಏನು ಮಾತಾಡೋದು ಮಾತಾಡೋದು ಏನು ಸಮಾಚಾರ ಮಂಜು?
ಏನು ಸಮಾಚಾರ ಅಂತ ಕೇಳ್ತಿದ್ಯಲ್ಲ ರಮೇಶು.
ಇನ್ನೇನು ಮಂಜು,
ಹ್ಞೂ,
ಮಾತಾಡಬೇಕು ಅಂತ ಹೇಳಿದೆ, ಮಾತಾಡ್ತಾ ಇದ್ದೀನಿ.
ಅದೇ ಏನು ಮಂಜು ಸಮಾಚಾರ ಅಂತ ಕೇಳೋದಾ ಮಾತಾಡೋದು?
ಹಾಂ, ನೀನು ಹೇಳ್ಬೇಕು, ನಾನು ಮಾತಾಡ್ತೀನಿ.
ಹ್ಞೂ,
ಏನೋ ಒಂದು ಹೇಳ್ತಾ ಇದ್ದೆ, ನಾನು ಮಾತಾಡ್ತೀನಿ.
ಹೌದಾ?
ಹಾಂ,
ಹ್ಞೂ,
ನಾವು ಹೊಸ್ದಾಗಿ ಇದು ಮಾಡ್ತಾ ಇರೋದಲ್ಲ.
ಹೊಸ್ದಾಗಿ.
ಹ್ಞೂ,
ಹ್ಞೂ, ಬಟ್ ಅಡುಗೆ ಮಾಡೋದು ಹಳೇದೇ ಅಲ್ವಾ?
ಅದಕ್ಕೆ ನಾನು ಸ್ವಲ್ಪ ಹಾಂ ಅಡುಗೆ ಮಾಡೋದಲ್ಲ ಹಳೇದು.
ಅಡುಗೆ ಮಾಡೋದು ಹಳೇದೇನೆ. ಯಾವಾಗಲೂ ಯಾವಾಗಲೂ ನಾನು ಅಡುಗೆ ಇಬ್ಬರು ನಿಂತ್ಕೊಂಡು ಸಹ ಮಾಡ್ತೀವಿ ಅಡುಗೆ.
ಇಬ್ಬರು ನಿಂತ್ಕೊಂಡು ಮಾಡ್ತೀವಿ. ಹಾಂ, ಹಚ್ಚಿದ್ದಾಯಿತು.
ಹ್ಞೂ, ಮತ್ತೆ ಹ್ಞೂ ಸರಿ, ಎತ್ತಿಟ್ಕೊ, ಸೈಡಲ್ಲಿ ಇಟ್ಕೋದು.
ಈರುಳ್ಳಿ ಎಲ್ಲ ಹಚ್ಕೋಬೇಕು. ಹಾಂ
ರಮೇಶು, ಬೆಳ್ಳುಳ್ಳಿ ಬಿಡಿಸಿದ್ದೀನಿ ನೋಡಿ, ಇಟ್ಟಿದ್ದೀನಿ.
ಹ್ಞೂ ಹ್ಞೂ, ಸಾಕಾಗುತ್ತೆ.
ಸಾಕಾಗುತ್ತಾ ಇಷ್ಟು ಬೆಳ್ಳುಳ್ಳಿ? ಓಕೆ. ಏನೇನು ರೆಡಿ ಮಾಡಿಕೊಂಡೆ ಇವಾಗ? ಸೊಪ್ಪು ಬಿಡು ಹೆಚ್ಚಿಟ್ಕೊಂಡೆ, ಆವಾಗಲೇ ನೋಡಿದೆ ಅದು ಬಿಡೋದು.
ಸೊಪ್ಪು, ಆಮೇಲೆ ಈರುಳ್ಳಿ.
ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಹುಣ್ಸೆಹಣ್ಣು ಹಿಂಡ್ಕೊಬಿಟ್ಟಿದ್ಯಲ್ವಾ?
ಹಾಂ, ಸಣ್ಣ
ಹ್ಞೂ, ಈರುಳ್ಳಿ ಎಷ್ಟಾಗ್ತಿ? ಇದು ಇಷ್ಟೇನಾ? ಇನ್ನೂ ಇನ್ನೊಂದು ಎತ್ತಿಟ್ಕೊಂಡು ಈರುಳ್ಳಿ
ಇಲ್ಲ, ಅಷ್ಟೇ ಹಾಕೋದು, ಅರ್ಧ ಈರುಳ್ಳಿ ಸಾಕು.
ಸಾಕಾಗುತ್ತಾ?
ಅದು ಒಗ್ಗರಣೆಗೆ ಹಾಕೋಕ್ಕಷ್ಟೆ.
ನಿಂಬೆ ಹಣ್ಣಾಕಿ ತೊಳೆದಿದ್ದೀನಿ ಚಾಕು, ತುಂಬ ಕರೆ ಇತ್ತು ಅಂದ್ಬಿಟ್ಟು.
ಹ್ಞೂ
ಹಂಗೂ ಇನ್ನೂ ಸ್ವಲ್ಪ ಕರೆ ಇದ್ದಂಗಿದೆ. ನಿಂಬೆ ಹಣ್ಣು ಕುಜ್ಜಿದೆ, ತುಂಬ ಕರೆ ಕುತ್ಕೊಂಡ್ಬಿಟ್ಟಿತ್ತು ಅಂದ್ಬಿಟ್ಟು.
ಹ್ಞೂ ಹ್ಞೂ ಇದು ಅಕ್ಕಿ ನೆನೆ ಅಕ್ಕಿ ನೆನೆಸ್ತಾ ಇದ್ದೀನಿ.
ಸರಿ, ಈಗೇನು ಮಾಡ್ತಾಯಿದ್ಯಾ ನೆಕ್ಸ್ಟು? ಓಕೆ, ಇವತ್ತು ನಾನು ವಾಕಿಂಗೇ ಹೋಗಿಲ್ಲ ರಮೇಶ. ನೀನು ಡಿ ಮಾರ್ಟ್ಗೆ ಹೋಗ್ತೀನಿ ಅಂತ ಹೇಳ್ದಲ್ಲ, ಹೋಗೋಣ, ವಾಕ್ ಮಾಡ್ಕೊಂಡು ಹೋಗೋಣ. ಡಿ ಮಾರ್ಟ್ವರೆಗೂ ಬರ್ತೀಯಾ?
ನಾನು ಲಗ್ಗೇಜ್ ತರಬೇಕು ಅಕ್ಕಿ.
ಹಾಂ,
ಡಿ ಮಾರ್ಟ್ವರೆಗೂ ನಡೆಯೋಕ್ಕಾಗಲ್ಲ.
ನಡೆಯೋಕ್ಕಾಗಲ್ಲ. ಓಕೆ, ಸರಿ ಆಯಿತು, ನಾನು ಇಲ್ಲೇ ನಾರ್ಮಲ್ ವಾಕ್ ಮಾಡ್ಕೊಳ್ತೀನಿ. ಇವಾಗ ಇವಾಗ ಏನು ಮಾಡ್ತಾ ಇರೋದು ಡಿ ಮಾರ್ಟಿಗೇನು?
ಬಾ ಡಿ.
ಅಕ್ಕಿ ತರಬೇಕು, ಉದ್ದಿನಬೇಳೆ ತರಬೇಕು.
ಹ್ಞೂ ಉದ್ದಿನಬೇಳೆ ನಾನು ನಾನು ಲಿಸ್ಟ್ ಕೊಡ್ತೀನಿ ಏನೇನು ಬೇಕು ಅಂತ. ಉದ್ದಿನಬೇಳೆ ಬೇಕು, ಹೌದು.
ಅಕ್ಕಿ, ಉದ್ದಿನಬೇಳೆ, ಬೆನ್ಸಿ ರವೆ
ಬನ್ಸಿ ರವೆ ಖಾಲಿ ಆಗಿದೆ, ತಂದು ತಂದಿಟ್ಟಿದ್ವಿ ಅಲ್ವಾ ನಾವು ಅದು?
ಖಾಲಿ ಆಗೋಯ್ತು.
ಓಕೆ, ನಾನು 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 ನೋಡ್ತೀನಿ ತಾಳಿ, ಏನೇನಿದೆ ನೋಡ್ಕೊಂಡು ಆಮೇಲೆ ನಾನು ಲಿಸ್ಟ್ ಮಾಡ್ತೀನಿ ಬಿಡು.
ಇರು ನೋಡಮ್ಮ, ಐತೆ ನೋಡು.
ಎಲ್ಲ ತೊಗೊಂಬಂದ್ಬಿಡೋಣ ಹೋಗ್ಬಿಟ್ಟು, ಓಕೆನಾ? ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಬರೋಣ. ಈಗ ಅಡುಗೆ ಮುಗಿಸ್ಬಿಟ್ಟು ಹೋಗೋಣ ಡಿ ಮಾರ್ಟ್ಗೆ, ಅಥವಾ ಇವಾಗಲೇ ಹೋಗೋಣ ಅಂತೀಯಾ?
ಮುಗಿಸ್ಬಿಟ್ಟು ಬೆನ್ಸಿ ರವೆ ಇರಂಗೈತೆ.
ನನಗೆ ಗೊತ್ತು, ನಾನು ಹೇಳಿಲ್ವಾ ತಂದ್ವಿ ಅವತ್ತು ಅಂತ ಅಂದ್ಬಿಟ್ಟು.
ಇರು
ಇದು ಬನ್ಸಿ ರವಾ ಅನ್ಸತ್ತೆ, ಇಲ್ಲಿ ನೋಡಿ ಈ ಕಡೆ.
ಇರು, ಓಪನ್ ಮಾಡಿ ನೋಡ್ಬಿಡ್ತೀನಿ.
ಹ್ಞೂ ಇಲ್ಲ, ಇದ್ರ ಮೇಲೆ ಬರ್ದಿದ್ದಾರೆ, ಇದ್ರ ಮೇಲೆ ಬರ್ದಿರುತ್ತೆ. ಇಲ್ಲಿ ಒಂದು ನಿಮಿಷ ಇಲ್ಲಿ.
ನೋಡಿ, ಇಲ್ಲ ಐತಿ. ಒಂದು ಕೆ ಜಿ ಅಲ್ಲ.
ಇದು ರವಾ, ಬಾಂಬೆ ರವೆ, ಇದು ವೈಟ್ ರವೆ ನಾನು ತೊಗೊಂಬಂದಿದ್ದು.
ಹ್ಞೂ, ಕರೆಕ್ಟ್. ಹ್ಞೂ,
ನಾನು ಬನ್ಸಿ ರವೆ ಎಲ್ಲ ಹುರಿದ್ಬಿಟ್ಟು ಬಾಟ್ಲಲ್ಲಿ ಹಾಕಿಟ್ಟಿದ್ದೆ, ಉಪ್ಪಿಟ್ಟು ರವೆ ಎಲ್ಲ.
ಹಾಂ,
ಸೊ ಅದೆಲ್ಲ ಖಾಲಿಯಾಗೋಗಿದೆ.
ಹ್ಞೂ,
ಇದು ಬಂದು ಕೇಸರಿ ಬಾತ್ ಮಾಡೋಕ್ಕೆ ತಂದಿದ್ದು ನಾನು, ಇದು ಬಾಂಬೆ ರವೆ.
ಹಾಂ,
ಸೊ ಈಗ ಹೋಗಿ ತೊಗೊಂಬರ್ಬೇಕೆಲ್ಲ ಹಾಗಾದರೆ ಅಲ್ವಾ?
ಆಯಿತು. ರೇಷನ್ ಕಾರ್ಡ್
ನೋಡಿ ಗೈಸ್, ನಮ್ಮ ಮನೆಯಲ್ಲಿ ಫ್ರಿಜ್ಜಲ್ಲೇ ಎಲ್ಲ ಕ್ಲಿಪ್ಗಳು ಇಲ್ಲೇ ಇರ್ತೈತಿ ಯಾವಾಗಲೂ. ಬಟ್ಟೆ ಹಾಕೋ ಕ್ಲಿಪ್ಗಳೆಲ್ಲ ನಾವು ಇದ್ರೊಳಗಡೆ ಹಾಕಿಟ್ಟಿರ್ತೀವಿ.
ಏನು ಮಾಡೋಣ,
ಎಲ್ಲಿ ಇಲ್ಲಿ ನೋಡಿ ಎಷ್ಟಿದೆ ನೋಡಿ ಇಲ್ಲಿ, ಇಲ್ಲಿ ಇದಾಯ್ತಾ, ಇದು ಇಷ್ಟ ಆಯ್ತಾ, ಇಲ್ಲಿ ಒಳಗಡೆ ನೋಡಿ ಇನ್ನೂ ಇದೆ.
ಅಲ್ಲಿ ಎರಡಾಯ್ತು,
ಇಲ್ಲಿ ನೋಡಿ, ಇಲ್ಲಿ ನೋಡಿ ಗೈಸ್, ಎಲ್ಲ ಇಲ್ಲೆಲ್ಲ ಎಲ್ಲದಕ್ಕೂ ಅದನ್ನೇ ನಾವು ಉಪಯೋಗಿಸೋದು.
ಎರಡಿದೆ.
ಅದು ಕ್ಲೀನಾಗಿ ಫಿಟ್ಟಾಗಿ ಕೂತ್ಕೊಳ್ಳುತ್ತಲ್ವಾ, ಸೊ ಅದಕ್ಕೆ ಅದನ್ನೇ ಎಲ್ಲದಕ್ಕೂ ಉಪಯೋಗಿಸ್ತೀವಿ.
ಆ ಓಪನ್ ಇಕ್ಕಿದ್ರೆ ಹುಳ ಬಿದ್ದೋಗ್ಬಿಡುತ್ತೆ ಅಂತ.
ಅಲ್ಲ, ನೀರಾಗ್ಬಿಡುತ್ತೆ ಒಳಗಡೆ, ನೀರು ನೀರಿನ ಅಂಶ ಒಳಗಡೆ ಹೋಗ್ಬಿಡುತ್ತೆ.
ನೀರಿನ ಅಂಶ ಒಂದು.
ಟೈಟಾಗಿ ಕ್ಲೋಸ್ ಮಾಡಿ ನೀಟಾಗಿ ಅದನ್ನು ಕ್ಲಿಪ್ಸ್ ಹಾಕಿ ಇಡ್ತೀನಿ ನಾನು ಯಾವಾಗಲೂ.
ಹ್ಞೂ, ಎಣ್ಣೆ ಹಾಕ್ತಾ ಇದ್ದೀನಿ.
ಸರಿ, ಇದು ಇದಾಗ ಒದ್ದೆ ಹೋಗ್ಬೇಕಲ್ವಾ?
ಇಲ್ಲ, ಇದ್ರಲ್ಲಿ ಮಾಡ್ಬಿಡ್ತೀನಿ.
ಹಾಂ ಸರಿ. ಹ್ಞೂ ಹ್ಞೂ ಹ್ಞೂ
ಮೆಣಸಿನ್ಕಾಯಿ ಇದೆಲ್ಲ ರುಬ್ಕೊಳಕ್ ಬೇಕಲ್ಲ. ಎಣ್ಣೆ ಹಾಕ್ತಾ ಇದ್ದೀನಿ, ಕಡಲೆಕಾಯಿ ಎಣ್ಣೆ.
ಈಗ ಹಾಂ ಕಡಲೆಕಾಯಿ ಎಣ್ಣೆ, ಕೋಲ್ಡ್ ಪ್ರೆಸ್ ಆಯಿಲ್.
ಹ್ಞೂ, ಕಡಲೆಕಾಯಿ ಎಣ್ಣೆ ಕುಡಿಸ್ತಾ ಇದ್ದೀನಿ.
ಏನು ಮಾಡೋದು, ಅದು ಯೂಸ್ ಮಾಡಿದ್ ಯೂಸ್ ಮಾಡಿಬಿಟ್ಟು ಕೋಲ್ಡ್ ಪ್ರೆಸ್ ಆಯಿಲು ರಿಫೈನ್ಡ್ ಆಯಿಲ್ ಹಾಕಿದ್ರೆ ನೀವು ಯಾರು ಅಡುಗೆ ರುಚಿನೇ ಇಲ್ಲ ಅಂತ ಇದ್ದೀರಾ ಅಲ್ವಾ ರಮೇಶ?
ಹೌದು, ರುಚಿನೇ ಇಲ್ಲ. ಹಾಂ, ಹೌದು, ಸಪ್ಪೆ ಹೊಡೆಯುತ್ತೆ.
ನಾನು ನಿಮಗೂ ಅದು ಫೀಲ್ ಆಯಿತಾ?
ಹೌದು.
ನಾನು ಲಾಸ್ಟ್ ವೀಕು ರಿಫೈನ್ಡ್ ಆಯಿಲ್ ಹಾಕ್ಬಿಟ್ಟು ಅಡುಗೆಗಳು ಮಾಡಿದೆ.
ಹ್ಞೂ,
ಕೋಕೋ ಇದು ಗ್ರೌಂಡ್ನಟ್ ಆಯಿಲ್ ಬೇಡ ಅಂತಂದ್ಬಿಟ್ಟು ತರಿಸೇ ಇರಲಿಲ್ಲ ಅದಕ್ಕೆ ನಾನು.
ಹಾಂ,
ಅದು ನೋಡಿದ್ರೆ ಅಡುಗೆ ರುಚಿನೇ ಇಲ್ಲ ಸ್ವಲ್ಪನೂ.
ಹೌದು,
ಯಪ್ಪ, ಚಿತ್ರಾನ್ನ ಎಲ್ಲ ತಿನ್ನೋಕ್ಕೆ ಆಗ್ತಿಲ್ಲ. ಪಲಾವ್ ಕೂಡ ರುಚಿ ಇರಲಿಲ್ಲ, ತುಂಬ ಸಪ್ಪೆ ಇತ್ತು, ತಿನ್ನೋಕ್ಕಾಗಿಲ್ಲ.
ಸಪ್ಪೆ ಐತಿ ಒಂಥರ.
ಈಗ ಒಗ್ಗರಣೆಗೆ ಏನೇನು ಹಾಕ್ಕೊಳ್ತಾ ಇದ್ದೀರಾ?
ಸಾಸಿವೆ,
ಹ್ಞೂ ಸಾಸಿವೆ, ಮೆಣಸು, ಮೆಣಸಲ್ಲ ಅದು ಮೆಂತ್ಯ.
ಮೆಣಸು, ಆ ಮೆಂತ್ಯ ಮೆಂತ್ಯ
ಹ್ಞೂ ಸಾಸಿವೆ, ಮೆಂತ್ಯ, ಆಮೇಲೆ
ಎರಡೇ ಹಾಕೋದು.
ಅಡುಗೆ ಮನೆ ಚಿಕ್ಕದು, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡಿಕೊಂಡು ಕೆಲಸ ಮಾಡಬೇಕು.
ಅಡ್ಜಸ್ಟ್ ಮಾಡ್ಕೊಂಡು. ಹೌದು
ಇದರಲ್ಲೇ ನಾನು ಓಡಾಡ್ತೀನಿ, ನೀವು ಓಡಾಡಬೇಕು.
ಹೌದು.
ಇದು ಎಕ್ಸಾಸ್ಟ್ ಫ್ಯಾನ್ ಆನ್ ಮಾಡ್ಕೊಬೋದಲ್ಲ, ಇಲ್ಲ ಅಂತಂದರೆ ಅದು ಎಣ್ಣೆ ನೋಡಿ ಆಗಲೇ ಶುರುವಾಗೋಯ್ತು. ಹ್ಞೂ
ಉರಿ ಕಮ್ಮಿ ಇಟ್ಕೊಂಬಂದ್ಕೊಡಕ್ಕೆ ಮಾಡೋಣ.
ಉರಿ ಕಮ್ಮಿ ಇಟ್ಕೊಳ್ಳಿ, ಕಮ್ಮಿ ಇಟ್ಕೊಳ್ಳಿ, ಅಯ್ಯಲ್ಲಿದೆ ನೋಡಾಗ.
ಎಗರುತ್ತೆ, ಪಟ್ಟಂತ ಸಿಡಿಯುತ್ತದು.
ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ.
ಹ್ಞೂ, ಹುಷಾರು ಹುಷಾರು ಹುಷಾರು. ಅದಕ್ಕೆ ಹೇಳಿದ್ದು. ಏನು ಹಾಕಿದ್ರಿ ಅದಕ್ಕೆ? ಇದು ಬೆಳ್ಳುಳ್ಳಿನೂ ಹಾಕಿದ್ರಾ?
ಬೆಳ್ಳುಳ್ಳಿ ಒಂದು ಒಣಗಿದ ಮೆಣಸಿನ್ಕಾಯಿ.
ಬೆಳ್ಳುಳ್ಳಿ ಮತ್ತು ಒಣಗಿದ ಮೆಣಸಿನ್ಕಾಯಿ. ಓಕೆ ಓಕೆ ಓಕೆ. ಅದು ದೊಡ್ಡ ಸೌಟು ನಾನು ಎತ್ಕೋಬೇಕಿತ್ತು. ಚೆನ್ನಾಗಿದೆ. ಹ್ಞೂ, ನೋಡಿ ನಿಂತ್ಕೊಳಕ್ಕಾಗ್ತಿಲ್ಲ ಘಾಟು, ಅದಕ್ಕೆ ನಾನು ಝೂಮ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ, ಹತ್ರ ಬರೋಕ್ಕಾಗ್ತಾಯಿಲ್ಲ.
ಹಾಂ, ಆಯ್ತು.
ಇದನ್ನು
ಸ್ವಲ್ಪ ಆರಲಿ ಇದು.
ಸೊಪ್ಪು ಹುರ್ಕೊಳಕ್ಕಾಗಲ್ಲ. ಸೊಪ್ಪು ಯಾವ್ದ್ರಲ್ಲಿ ಹುರಿಯೋದು?
ಇದ್ರಲ್ಲಿ ಬಯಸಿ
ಅದ್ರಲ್ಲಿ ಹುರ್ಕೊಳ್ತೀರಾ? ಹ್ಞೂ, ಓಕೆ.
ಇದರಲ್ಲಿ ಎಣ್ಣೆ ಬಿಳಿ ಇರೋದು ಇದಕ್ಕೆ ಹಾಕ್ಕೊತೀನಿ.
ಹ್ಞೂ, ಜಾಸ್ತಿ ಇದೆಯಾ ಎಣ್ಣೆ?
ಎಣ್ಣೆ ಜಾಸ್ತಿ ಇದೆ,
ಒಂದು ಸೌಟು ಇಟ್ಕೊಳ್ಳಿ ಅಡ್ಡಕ್ಕೆ, ಅಡ್ಡಕ್ಕೆ ಸೌಟು ಹಿಡೀರಿ ಕ್ಲೀನಾಗಿ, ಇನ್ನೊಂದು ಬಂದ್ಬಿಡುತ್ತಲ್ಲ ಫುಲ್ ಎಣ್ಣೆ.
ಇಲ್ಲ ಇಲ್ಲ ಬರ್ತಾಯಿದೆ.
ಹೌದಾ? ಹ್ಞೂ ಹ್ಞೂ ಹುಷಾರು. ನೆಕ್ಸ್ಟು
ನೆಕ್ಸ್ಟು
ಒಲೆ ಹಚ್ಚಿ ಸೊಪ್ಪು ಹಾಕ್ಕೊಳ್ತೀರಿ ಇವಾಗ.
ಸೊಪ್ಪು ಹಾಕ್ಕೊತೀನಿ.
ಹ್ಞೂ, ಸೊಪ್ಪು ಎತ್ಕೊಳ್ಳಿ.
ಗೊಂಗುರ ಸೊಪ್ಪು
ಹ್ಞೂ,
ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡ್ತೀನಿ, ಕಲಸೋದಕ್ಕೆ ಈಸಿಯಾಗಿರುತ್ತೆ ಅಂತ.
ಓ ಚಲಿತ, ಹುಷಾರು. ಗೊಂಗುರ ಸೊಪ್ಪು ಬಂದು ಈ ಹುಳಿ ಸೊಪ್ಪು ಬರುತ್ತಲ್ಲ, ಹುಳಿ ಸೊಪ್ಪು ಥರನೇ ಅದನ್ನು ವರ್ಕ್ ಆಗೋದು.
ಹ್ಞೂ
ಗೊಂಗುರ ಸೊಪ್ಪು ಹುಳಿ ಸೊಪ್ಪು ಬರುತ್ತೆ ನೋಡಿ.
ಹೌದು. ಹ್ಞೂ ಹ್ಞೂ
ಹಾಂ, ಸೇಮ್ ಹುಳಿ ಸೊಪ್ಪು. ಇವಾಗೆಲ್ಲ ಹುಳಿ ಸೊಪ್ಪು ಬರೋದೇ ಇಲ್ಲ, ಇದನ್ನೇ ನಾವು ಹುಳಿ ಸೊಪ್ಪು ಥರನೇ ಉಪಯೋಗಿಸ್ಬೇಕು.
ಗೊಂಗುರ ಸೊಪ್ಪನ್ನ ಹುಳಿ ಸೊಪ್ಪು ಅಂತ ಮಾಡ್ಕೊತೀವಿ.
ಹ್ಞೂ, ಮೊದಲು ಸಣ್ಣದು ಬರೋದಲ್ಲ ಇದು ಹುಳಿ ಸೊಪ್ಪು ಅಂತ, ಆ ಥರ ಇದೆ.
ಹೌದು, ಇನ್ನೇನು ಮಾಡೋಕ್ಕಾಗಲ್ಲ. ಹ್ಞೂ
ನಾನು ಹೇಳಿ ಸೌಟ್ ಆಗಲೇ ದೊಡ್ಡದು ಉದ್ದ ಸೌಟ್ ತಂದಿಟ್ಕೊಂಡಿದ್ದೀನಿ ಅದು ಅದು ಅಡುಗೆ ಮಾಡೋಕೆ ಚೆನ್ನಾಗ್ತೈತೆ ಅಂತ.
ಹಾಂ, ಚೆನ್ನಾಗೈತೆ ಇದು ಬಳಸೋದಕ್ಕೆ, ಬಿಸಿ ಆಗಲ್ಲ.
ಹ್ಞೂ, ನನಗೂ ಇಷ್ಟ ಆಯ್ತು ಅದು, ತೊಗೊಂಬಂದೆ. ಹೌದು, ಉದ್ದ ಇದು ಫಲೂಡಾ ಸ್ಪೂನ್ ಅಂತ ಹೇಳ್ತಾರಲ್ಲ ರಮ್ಮ, ಆ ಫಲೂಡಾ ಸ್ಪೂನ್ ಅದು.
ಹಾಂ
ಫಲೂಡಾ ತಿಂತಾರಲ್ಲ ಆ ಥರ ಇರ್ತದೆ ಸ್ಪೂನ್ ಅದು.
ಹ್ಞೂ
ಇದೊಂದು, ಇನ್ನೊಂದು ಸೂಪ್ ಅಂತ, ಸೂಪ್ದು ಸ್ಪೂನ್ ಅಂತಲೂ ಹೇಳ್ತಾರೆ ಇದಕ್ಕೆ.
ಹ್ಞೂ
ಆ ಥರ ಉದ್ದಕ್ಕಿರುತ್ತೆ, ಹ್ಯಾಂಡ್ಲ್ ಮಾತ್ರ ಉದ್ದ, ಮೂತಿ ಚಿಕ್ಕದು ಮುಂದೆಗಡೆ. ತೋರಿಸಿ, ಫುಲ್ ತೋರಿಸಿ ಹೇಗಿದೆ ಅದು ಸ್ಪೂನ್ ಹೇಗಿದೆ ತೋರಿಸಿ. ಹ್ಞೂ ಹ್ಞೂ ಅದೇ ಹೇಳಿದ್ದು. ಇನ್ನೊಂದಿದೆ ಸ್ಪೂನ್ ಶೇಪಲ್ಲಿದೆ ಇನ್ನೊಂದು, ಎರಡು ತೊಗೊಂಬಂದಿದ್ದೀನಿ ನಾನು. ಇದನ್ನೇ ಜಾಸ್ತಿ ಉಪಯೋಗಿಸ್ತೀನಿ, ಇಲ್ಲ ವುಡನ್ ಹ್ಯಾಂಡಲ್ ಉಪಯೋಗಿಸ್ತೀನಿ, ಇಲ್ಲಾಂದರೆ ಇದು ಉಪಯೋಗಿಸ್ತೀನಿ, ಚೆನ್ನಾಗಿರುತ್ತೆ. ನೀವು ಚಿಕ್ಕವರಿದ್ದಾಗ ನಿಮ್ಮ ಮನೇಲಿ ತಂದು ಮಾಡೋರೆ ಗೊಂಗುರ ಸೊಪ್ಪೆಲ್ಲ?
ಹೌದು ಹೌದು. ಹ್ಞೂ ಹ್ಞೂ
ಹಾಂ, ನಾವೆಲ್ಲ ನೋಡೇ ಇಲ್ಲ ರಮೇಶ್ ಈ ಸೊಪ್ಪಿದು ಇಲ್ಲಿ ಬೆಂಗಳೂರಲ್ಲಿ ನಾವು
ಬೆಂಗಳೂರು ಸಿಕ್ಕೋದು ಆದರೆ
ಜಾಸ್ತಿ ಇಲ್ಲ. ನಾವು ಹುಳಿ ಸೊಪ್ಪು ಅಂದರೆ ಹೆಂಗೆ ಉಪಯೋಗಿಸ್ತಾ ಇದ್ವಿ ಗೊತ್ತಾ? ಕೈ ಹಿಂಗೆ ತೆಗಿಟ್ಕೊಳ್ಳಿ.
ಹ್ಞೂ
ಉಪ್ಪು ಇದು ಗೋಂಗೂರ ಇದು ಹುಳಿ ಸೊಪ್ಪು ಅಂದರೆ ಹೆಂಗೆ ಉಪಯೋಗಿಸ್ತಾ ಇದ್ವಿ ಗೊತ್ತಾ?
ಹ್ಞೂ ಹಾಂ, ಗೊತ್ತು ಹೇಳಿ.
ಹಿಂಗೆ ಎರಡೆಲೆ ಹಿಂಗೆ ಕಡ್ಡಿಗೆ ಬಂದಿರೋ ಚಿಕ್ಕ ಚಿಕ್ಕದ ಎಲೆಗಳು, ಚಿಕ್ಕ ಸಣ್ಣ ಸಣ್ಣ ಎಲೆ, ಅದನ್ನೇ ನಾವು ಹುಳಿ ಸೊಪ್ಪು ಅಂತ ಎಲ್ಲ ಅದು ಬರೇ ಬಾಯಲ್ಲಿ ತಿಂತಾ ಇದ್ವಿ ಹುಳಿ ಸೊಪ್ಪದು.
ಹಾಂ, ಆವಾಗ ಅದು ಹುಳಿ ಸೊಪ್ಪು ಬರೋದು ಆವಾಗ ಬರೋದು ಇವಾಗ ಕಮ್ಮಿ ಆಗೋಯ್ತದು.
ಹಾಂ ಹಾಂ, ಅದನ್ನೇ ಜಾಸ್ತಿ ಉಪಯೋಗಿಸ್ತಾ ಇದ್ದಿದ್ದು.
ಹಳ್ಳಿಗಳ ಸೈಡ್ ಸಿಕ್ಕುತ್ತೆ, ಸಿಟಿಗಳ ಕಡೆ
ಹಾಂ, ಇಲ್ಲಿ ಬೆಂಗಳೂರಲ್ಲಂತೂ ನಾನು ನೋಡೇ ಇಲ್ಲ ಸೊಪ್ಪದು.
ಮಾರ್ಕೆಟ್ಗೆ ಹೋದರೆ ಸಿಕ್ಕುತ್ತೆ.
ಇವಾಗ ಇವಾಗ ಎಲ್ಲರೂ ಎಲ್ಲ ಸ್ಟೇಟವರು ಉಪಯೋಗಿಸೋದಕ್ಕೆ, ಇವಾಗ ಎಲ್ಲರೂ ಉಪಯೋಗಿಸೋದಕ್ಕೆ ಇದನ್ನು ಇಲ್ಲಿ ಬೆಂಗಳೂರಲ್ಲೂ ಬಂದಿದೆ ಇವಾಗ.
ಹ್ಞೂ
ಇದು ಜಾಸ್ತಿ ಆಂಧ್ರದಲ್ಲಿ ಉಪಯೋಗಿಸ್ತಾರೆ ಅನ್ಸುತ್ತೆ.
ಆಂಧ್ರಲ್ಲೂ ಉಪಯೋಗಿಸ್ತಾರೆ, ಇಲ್ಲೂ ಉಪಯೋಗಿಸ್ತಾರೆ, ನಮಗೆ ಗೊತ್ತಾಗಲ್ಲ ಅಷ್ಟೆ.
ಹ್ಞೂ, ಅದು ನಿಜನೇ. ಎಷ್ಟೋ ಇದೆ ಆ ಥರ ಸೊಪ್ಪುಗಳು ನಮಗೆ ಗೊತ್ತಿಲ್ಲದೆ ಇರೋದು ಅಲ್ವಾ?
ಹಾಂ ಹ್ಞೂ ಹೌದು,
ಬಟ್ ಎಲ್ಲದೂ ಉಪಯೋಗಿಸಿದ್ರೆ ಒಳ್ಳೆಯದು, ಹೆಲ್ತ್ಗೆ ಹೆಲ್ತ್ ಬೆನಿಫಿಟ್ ಇರುತ್ತೆ.
ಇದು ತುಂಬ ಒಳ್ಳೇದು ಹೆಲ್ತಿಗೆ.
ಹ್ಞೂ, ಏನಿಲ್ಲ, ಪಿತ್ತ ಶಮನ ಆಗುತ್ತೆ. ಪಿತ್ತ ವಾ, ಇದು ಹುಳಿ ಅಲ್ವಾ, ಪಿತ್ತ ಶಮನ ಆಗುತ್ತೆ.
ಹಾಂ,
ಇದು ಹುಣಸೆಹಣ್ಣು ಹಾಕ್ತಾ ಇದ್ದೀರಲ್ವಾ ನೀವು?
ರುಚಿಯಾಗೂ ಇರುತ್ತೆ. ಹೌದು, ಹುಣ್ಸೆಹಣ್ಣು ಹಾಕ್ತೀವಿ, ಹಾಕ್ಬೇಕು.
ಟೊಮೆಟೊ ಅದು ಹಾಕ್ತೀರಾ? ಓ, ಎಲ್ಲದೂ ಹಾಕ್ತೀರಾ ಹಾಗಾದರೆ?
ಹೌದು.
Because ಅದರದ್ದೇ ಫ್ಲೇವರ್ ಇರುತ್ತೆ ಬೇರೆ ಬೇರೆ.
ಹಾಂ,
ಈಗ ಟೊಮೆಟೊನೇ ಒಂಥರ ಟೇಸ್ಟ್ ಕೊಡುತ್ತೆ, ಹುಣಸೆಹಣ್ಣೇ ಒಂಥರ.
ಹುಣ್ಸೆಹಣ್ಣೆ ಒಂಥರ.
ಹ್ಞೂ ಸರಿ, ಇದಾಯ್ತಾ ಫ್ರೈ ಈಗ?
ಇನ್ನೂ ಸ್ವಲ್ಪ ಹಾಕಬೇಕು, ಫುಲ್ ಇದಾಗಬೇಕು.
ಹ್ಞೂ, ಆದಮೇಲೆ ಆರಿಸ್ಬೇಕು ಇದನ್ನು.
ಆರಿಸ್ಬಿಟ್ಟು ಆಮೇಲೆ ನಾವು ಮಿಕ್ಸಿಗೆ ಹಾಕ್ಬೇಕು.
ಹ್ಞೂ, ಓಕೆ.
ಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ಅದು ನುರಿದಿದೆ, ಇವಾಗ ಇದಾಕ್ತಾಯಿದ್ದೀನಿ.
ಹ್ಞೂ,
ಹಾಂ, ಹೆಸ್ರೇ ಬಂದ್ಬಿಡ್ತು.
ಏ ಇದಾಗ್ತಾ ಇದ್ದೀರ ಯಾವುದು?
ಸೊ ಗೊಂಗುರ ಸೊಪ್ಪು ಹಾಕ್ತಾ ಇದ್ದೀನಿ ಮಿಕ್ಸಿಗೆ. ತಣ್ಣಗಾಗಿದೆ ಇದು ಗೊಂಗುರ.
ಏನು ಸೊಪ್ಪದು? ಮರ್ತೇ ಹೋಗ್ಬಿಡ್ತೀಯ ಅವಾಗ ಅವಾಗ, ಜ್ಞಾಪಿಸ್ಬೇಕಾ?
ಹಾಂ ಹಾಂ, ಬಿಸಿ ಆಗಿದೆ ಇವಾಗ, ಅದು ನುಣ್ಣಗಾಗಿದೆ.
ಹ್ಞೂ ಹ್ಞೂ, ಆಗ್ತಾ ಇದೆಯಾ ಅದು?
ಗೊಂಗುರ ಸೊಪ್ಪು ಹಾಕ್ತಾ ಇದ್ದೀನಿ.
ಹಾಕು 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 ಹಾಕು. ಆಯಿತಾ?
ಆಗಿದೆ ಗೊಂಗುರ ಸೊಪ್ಪು
ಎಲ್ಲಿ? ಹ್ಞೂ, ಚೆನ್ನಾಗಾಗಿದೆ, ಸಾಕು.
ಇದು. ಇವಾಗ ಇವಾಗ ಒಗ್ಗರಣೆ ಒಗ್ಗರಣೆ ಹಾಕ್ಕೊತೀನಿ.
ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ತೀಯಾ? ಹಾಂ, ಶುರು ಮಾಡು ಒಗ್ಗರಣೆ. ಮತ್ತೆ ಟೊಮೆಟೊ ಹೆಚ್ಚಲಿಲ್ವ ರಮೇಶ?
ಹಚ್ಚಿದ್ದೀನಿ.
ಓಕೆ ಸರಿ, ಇದಾಗುತ್ತಲ್ಲ, ಅನ್ನ ಮಾಡಬೇಕು.
ಹ್ಞೂ, ಮಾಡೋಣ.
ಇದೆಲ್ಲ ಮುಗಿಸ್ಬಿಟ್ಟು ಡಿ ಮಾರ್ಟ್ಗೆ ಹೋಗಬೇಕು ನಾವು, ಓಕೆನಾ?
ಎಣ್ಣೆ ಹಾಕ್ತಾಯಿದ್ದೀನಿ. ಹ್ಞೂ,
ಹಾಂ, ಓಕೆ. ಎಣ್ಣೆ ಹಾಕ್ತಾಯಿದ್ದೀರಾ? ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕಾ ಕಮ್ಮಿ ಇರಬೇಕಾ ಇದಕ್ಕೆ?
ಮೀಡಿಯಮ್ ನೋಡಿ ಹಾಕ್ತೀನಿ, ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಇರಲಿ ಅಂತ.
ಓಕೆ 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 ಓಕೆ, ನಂಗೆ ಗೊತ್ತು, ಅದಕ್ಕೆ ಕೇಳ್ತಾ ಇದ್ದೀನಿ. ಈಗ ನೀವು ಮಾಡ್ತಾ ಇರೋದು ಬಂದು ಚಿತ್ರಾನ್ನದ ಗೊಜ್ಜು ಅಥವಾ ಇದು ಪುಳಿಯ ಚಿ ಪುಳಿಯೋಗರೆ ಗೊಜ್ಜು ಥರ ಮಾಡ್ತಿದ್ದೀರಲ್ವಾ?
ಚಿತ್ರಾನ್ನದ ಗೊತ್ತಿರ. ಹಾಂ, ಹೌದು,
ಸ್ವಲ್ಪ ಎಣ್ಣೆ ಮುದ್ದೆ ಇದ್ದರೆ ಚೆನ್ನಾಗಿರುತ್ತೆ, ಏನೂ ಆಗಲ್ಲ.
ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಮೂರು ದಿವಸ ಇಟ್ಕೊಂಡು ತಿನ್ಬೋದು, ಅದು ಕೆಟ್ಟ ಕೆಡಲ್ಲ.
ಅದೇ ಇದು ಹುಳಿನೇ ಪ್ರಿಸರ್ವೇಟಿವ್ಸ್ ಥರ ಅದು ವರ್ಕ್ ಆಗುತ್ತೆ, ಕೆಡಲ್ಲ, ಆಹಾರ ಕೆಡೋದಿಲ್ಲ ಬೇಗ,
ಹ್ಞೂ, ಫ್ರಿಜ್ಜಲ್ಲಿಟ್ಟರೆ ನಾಲ್ಕೈದು ದಿವಸ ತಿನ್ಬೋದು.
ಏನೂ ಆಗಲ್ಲ. ಹ್ಞೂ ಸರಿ ಮಾಡಿ.
ಇವಾಗ
ಇದು ಸಾಸಿವೆ ಏನು ಹಾಕಲ್ವಾ?
ಇಲ್ಲ, ಅದಕ್ಕೆ ಹಾಕಿದ್ದಿಲ್ಲ. ಸಾಸಿವೆ ಸಾಸಿವೆ ಹಾಕ್ಬೇಕು.
ಇಲ್ಲ, ಸಾಸಿವೆ ಹಾಕಿ ಮರ್ತೋಗ್ಬಿಡ್ತಾ?
ಹಾಂ, ಮರ್ತೋದೆ.
ಹ್ಞೂ ಸರಿ, ಹಾಕಿ, ಜಾಗ ಬಿಡ್ತೀನಿ ಹೋಗಿ. ಏನೇನು ಹಾಕ್ತಾಯಿದ್ದೀರಾ?
ಸಾಸಿವೆ,
ಹ್ಞೂ, ಆಮೇಲೆ
ಆಮೇಲೆ ಈರುಳ್ಳಿ, ಬೇಳೆ ಹಾಕಲ್ಲ, ಇಲ್ಲ ಇಲ್ಲ, ಅದೆಲ್ಲ ಹಾಕಲ್ಲ.
ಬೇಳೆಗಳೇನು ಹಾಕಲ್ವಾ? ಕಡಲೆಬೇಳೆ, ಉದ್ದಿನಬೇಳೆ, ಹಿಂಗೆ ಇಂಗು
ಹಿಂಗು ಹಾಕ್ತೀನಿ ಸ್ವಲ್ಪ ಅಷ್ಟೆ.
ಇಂಗು ಕೊಡಲಾ?
ಹಾಂ, ಆಮೇಲೆ ಹಾಕ್ತೀನಿ.
ತಗೊಳ್ಳಿ ಇಂಗು, ಅಲ್ಲಿ ಸೈಡಲ್ಲಿ ಇಟ್ಕೊಳ್ಳಿ, ಈಸಿ ಆಗುತ್ತೆ. ಅರ್ಶಿನ ಯೂಸ್ ಮಾಡ್ತೀರಾ?
ಅರಿಶಿನ ಸ್ವಲ್ಪ ಹಾಕ್ತೀನಿ.
ಹ್ಞೂ, ಕಲಸಿ ಅದು ಹೈಯಲ್ಲಿ ಇಟ್ಬಿಟ್ಟು.
ಐ ಬೇಡ,
ಹ್ಞೂ, ಸಿಮ್ ಮಾಡಲಾ?
ಸಿಮ್ ಮಾಡಿ.
ಹ್ಞೂ, ಸಿಮ್ ಮಾಡಿದ್ದೀನಿ.
ಈರುಳ್ಳಿ,
ಹಾಂ,
ಮೆಣಸಿನಕಾಯಿ, ಕರಿಬೇವು ಹಾಕಿದ್ದೀನಿ.
ಹ್ಞೂ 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 ಎಕ್ಸಾಸ್ಟ್ ಆನ್ ಮಾಡಬೇಕು. ಹ್ಞೂ ಗುಡ್. ಎಕ್ಸಾಸ್ಟ್ ಆನ್ ಆಯ್ತಪ್ಪ. ಘಾಟು ಬೇರೆ ನಿಂತ್ಕೊಳ್ಳೋಕ್ಕಾಗಲ್ಲ ಅದಕ್ಕೆ.
ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ ಬೆಳ್ಳುಳ್ಳಿ ಹೆಚ್ಕೊಳ್ಳೋದಿಲ್ವಾ? ಬೆಳ್ಳುಳ್ಳಿ ಹಂಗೆ ಹಾಕ್ತಿದ್ದೀರಾ?
ಇಲ್ಲ, ಹಂಗೆ ಹಾಕೋದು.
ಹ್ಞೂ ಓಕೆ ಓಕೆ.
ಅದು ಹಂಗೆ ಹಾಕಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ
ಬೆಳ್ಳುಳ್ಳಿ, ಟೊಮೆಟೊ ಹಾಕ್ತಾಯಿದ್ದೀನಿ.
ಹ್ಞೂ ಸಾಕಾ ಫ್ರೈ ಆಗಿರೋದು?
ಹಾಂ, ಟೊಮೆಟೊ
ಓಕೆ. ಹ್ಞೂ ಟೊಮೆಟೊ ಹಾಕಿ. ಅರ್ಶಿನ
ಅಷ್ಟು ಹಾಕ್ಬೇಕು.
ಇವಾಗಲೇ ಹಾಕ್ತೀರಾ, ಆಮೇಲೆ ಹಾಕ್ತೀರಾ ಅರ್ಶಿನ?
ಇವಾಗ ಹಾಕ್ಬೇಕು ನಾನು.
ಓಕೆ, then take ಅರ್ಶಿನ ತಗೊಳ್ಳಿ. ಒಂದು ಅರ್ಧ ಸ್ಪೂನ್ ಹಾಕ್ತೀರಾ?
ಸ್ವಲ್ಪ
ಹ್ಞೂ ಸ್ವಲ್ಪ. ಹ್ಞೂ ನೆಕ್ಸ್ಟ್ ಏನು ಬೇಕು ನಿಮಗೆ?
ಉಪ್ಪು ಕೊಟ್ಟು, ಉಪ್ಪು.
ಸಾಲ್ಟಾ? ಹ್ಞೂ
ಹ್ಞೂ ಹ್ಞೂ
ಕಲ್ಲುಪ್ಪು ಬೇಕಾ, ಪುಡಿ ಉಪ್ಪು ಬೇಕಾ?
ಪುಡಿ ಕೊಡಿ, ಕಲ್ಲುಪ್ಪು ಬೇಡ.
ಹೌದಾ, ಓಕೆ. ಪುಡಿ ಉಪ್ಪು. ಅಯ್ಯಪ್ಪ, ಹೂ, ಒಂದು ಕೈಲಿ ಎತ್ತ ಕಷ್ಟ. ಆ ಬಾಟ್ಲು ಗ್ರಿಪ್ ಇಲ್ಲಲ್ಲ, ಜಾರುತ್ತೆ. ಹುಷಾರು.
ರುಚಿಗೆ ತಕ್ಕಷ್ಟು.
ಉಪ್ಪು ಹ್ಞೂ ನೋಡ್ಕೊಂಡು ಹಾಕಿ, ತುಂಬ ಸುರ್ಬಿಡ್ಬೇಡಿ. ಉಪ್ಪು ಮಾತ್ರ ಯಾವಾಗಲೂ ಜಾಸ್ತಿ ಹಾಕ್ಬಾರ್ದು, ಆಮೇಲೆ ಬೇಕಾದ್ರೆ ಹಾಕ್ಕೊಳ್ಬೋದಲ್ವಾ?
ಹೌದು ಹೌದು.
ಹಂಗೆ ಬಾಟ್ಲು ನೀವೇ ಇಡಬೇಕು, ಅದು ಕೈಯಲ್ಲಿ ಎತ್ತಕ್ಕೆ ಆಗ್ತಿಲ್ಲ ನನಗೆ. ಜಾರುತ್ತೆ. ಇಡಿ ಇಡಿ, ನೀವೇ ಇಡಿ. ಹ್ಞೂ ನೆಕ್ಸ್ಟ್ ಈಗ
ಗೊಂಗುರ ಸೊಪ್ಪು.
ಸಾಕಷ್ಟೇ ಫ್ರೈ ಆಗಿದ್ದು, ಇನ್ನೂ ಫ್ರೈ ಆಗಬೇಕಲ್ವ? ಟೊಮೆಟೊ ಇನ್ನೂ ಫ್ರೈ ಆಗಬೇಕು ಅಂತ ಅನ್ನಿಸ್ತಿದೆ. ಈಗ ನಾನು ಏನು ಹೇಳ್ತೀನಿ ಗೊತ್ತಾ, ಇವಾಗ ಇದಕ್ಕೆ ಹುಣ್ಸೆಹಣ್ಣು ನೀರು ಹಾಕ್ಬಿಟ್ರೆ, ಹುಣ್ಸೆಹಣ್ಣು ನೀರು ಚೆನ್ನಾಗಿ ಕಾದ್ಬಿಡ್ತು ಅಂತಂದರೆ ಆಮೇಲೆ ಬೇಕಾದ್ರೆ ಗೋಂಗೂರ ಸೊಪ್ಪು ಹಾಕ್ಕೋಬೋದು, ಕರೆಕ್ಟಾ?
ಹ್ಞೂ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ.
ಹುಣ್ಸೆಹಣ್ಣು ನೀರು, ಹಾಂ
ಹಾಂ,
ಹ್ಞೂ ಸಾಕು, ಬೇಯಲಿ ಬಿಡಿ ಸ್ವಲ್ಪ ಹೊತ್ತು, ಒಂದು ಹತ್ತು ನಿಮಿಷ ಬಿಟ್ಬಿಡೋಣ, ಚೆನ್ನಾಗಿ ಬೇಯಲಿ.
ಹಾಂ, ಹೌದು,
ಹಾಂ ಹ್ಞೂ
ಗೊಜ್ಜು ಇದಾಗಿದೆ, ಗೊಜ್ಜು ಚೆನ್ನಾಗಿ ಫ್ರೈ ಆಗಿದೆ.
ಹ್ಞೂ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿದೆ, ಹುಣಸೆಹಣ್ಣು ಮತ್ತು ಟೊಮೆಟೊ ಎಲ್ಲ ಅಲ್ವಾ.
ಇವಾಗ ಗೊಂಗುರ ಸೊಪ್ಪು ಹೋಗಿದೆ. ಹೌದು, ಗೊಂಗುರ ಸೊಪ್ಪು ರುಬ್ಕೊಂಡಿರೋದನ್ನ ಅದಕ್ಕೆ ಹಾಕ್ತಾ ಇದ್ದೀನಿ,
ಈಗ ಈ ರುಬ್ಕೊಂಡಿರೋದನ್ನು ಅದಕ್ಕೆ ಹಾಕೋಣ. ಹಾಂ, ಓಕೆ. ಹ್ಞೂ ಹ್ಞೂ
ಕಲಿಸ್ತಾ ಇದ್ದೀನಿ.
ಸೊ ರುಬ್ಬಿರೋದು ಹಾಕ್ಕೊಂಡಿದ್ಯಲ್ಲ ಈಗ.
ಎಲ್ಲ ರುಬ್ಬಿರೋದು ಹಾಕ್ಕೊಂಡಿದ್ದೀನಿ.
ಹ್ಞೂ
ಹುಣಸೆ ಹಣ್ಣೆಲ್ಲ ಹಾಕಿ
ಇದಕ್ಕೆ ಇನ್ನೇನು ಹಾಕಬೇಕು? ಖಾರ, ಉಪ್ಪು, ಹುಳಿ ಎಲ್ಲ ಆಗೋಗಿದೆ.
ಎಲ್ಲ ಆಗಿದೆ.
ಓಕೆ,
ಗೊಂಗುರ ಸೊಪ್ಪು ಪಚ್ಚಡಿ ರೆಡಿಯಾಗಿದೆ.
ರೆಡಿ ಆಯಿತಾ? ಇನ್ನು ಬೇಯಬೇಕಲ್ಲ?
ಇನ್ನು ಸ್ವಲ್ಪ ಬೇಯಬೇಕು.
ಓಕೆ.
ಗೊಂಗುರ ಸೊಪ್ಪು ಗೊಜ್ಜು ಆಗಿದೆ,
ಹ್ಞೂ ರೆಡಿ ಇದೆ.
ರೆಡಿ ಇದೆ.
ಹ್ಞೂ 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 ರೆಡಿಯಾಗಿದೆ ಗೊಂಗುರ ಸೊಪ್ಪು ಗೊಜ್ಜು.
ಇದು ಬಗ್ಗಿಸ್ತಾ ಇದ್ದೀನಿ, ರೆಡಿಯಾಗಿದೆ.
ಹ್ಞೂ
ಲೈಕ್ ಮಾಡಿ, ಶೇರ್ ಮಾಡಿ.
ನಾನು ತಿನ್ನಬೇಕು ತಾನೇ?
ಹ್ಞೂ
ತಿನ್ನೋಕ್ಕೆ ಮುಂಚೆನೇ ವಿಡಿಯೋಯಿಂದ ಹೋಗಕ್ಕೆ ನೋಡ್ತಾ ಇದ್ದೀಯ.
ಮೇಲೆ
ಏನು ರಮೇಶ್ ನೀನು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಆಗಲೇ ಹೇಳ್ತಾ ಇದ್ದೀನಿ. ನಾನು ನನ್ನ ತಿನ್ನೋದು ಬೇಡವಾ? ಅದು ಟೇಸ್ಟ್ ಮಾಡಲ್ವಾ?
ಓ ಹಂಗ ಹಾಂ, ರೆಡಿಯಾಗಿದೆ.
ಹ್ಞೂ
ಅದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸತಿ ಮೀಟ್ ಆಗೋಣ ಅಲ್ವಾ?
ಕಿಚನಲ್ಲಿ ಮೀಟ್ ಆಗೋದು.
ಯಾರು ಯಾರ ಕಿಚನ್ ಇದು?
ಮಂಜುಳಾ ಕಿಚನ್.
ಇಲ್ಲ, ರಮೇಶ್ ಕಿಚನ್.
ಇಲ್ಲ, ಮಂಜುಳಾ ಕಿಚನ್,
ನಾನು ಹೇಳೋದು ಹೌದು, ನಳಪಾಕ ಮಂಜುಳ, the Damayanti Paaka.
ನಳಪಾಕ ಮಂಜುಳಾ. ಹ್ಞೂ, Damayanti ಪಾಕ.
ನಾನು ನನ್ನ ಚಾನಲ್ ನೇಮ್ ಇಟ್ಟಿರೋದೇ Damayanti Paaka. ನೀನು ನೋಡಿ ಹೇಗೆ ಹೇಳ್ತಿದ್ಯಾ? ಹಾಂ. ಸೊ ಈಗ ರಮೇಶ್ ಕಿಚನ್ಗೆ ನಾವು ನೆಕ್ಸ್ಟ್ ಡೇ ಬರ್ತೀವಿ ಈಗ.
ಹೌದು,
ಸೊ ಎವ್ರಿ ಡೇ ನಾವು ನಿಮ್ದು ಟಚಲ್ಲಿ ಇರ್ತೀವಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ ನಿಮಗೆ ನಾವು ಕೇಳ್ಕೊಳ್ತೀವಿ.
ಮನವಿ ಕೇಳ್ಕೊತೀವಿ, ನೀವು
ಇನ್ನೂ ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀವಿ ವಿಡಿಯೋನ. ಆಮೇಲೆ ಶೇರ್ ಮಾಡಿ ಜಾಸ್ತಿ, ಓಕೆನಾ?
ಶೇರ್ ಮಾಡಿ. ಓಕೆ, bye.
ಅಷ್ಟೇ. Okay, bye Ramesh, see you. ಹ್ಞೂ
ಹೇಗಿದೆ ಗೊಂಗುರ ಸೊಪ್ಪು ಪಚ್ಚಡಿ?
ಚೆನ್ನಾಗಿದೆ, ಸಕ್ಕತ್ತಾಗಿದೆ, ಸಕ್ಕತ್ತಾಗಿದೆ.
ಹ್ಞೂ ಹಾಂ
ಇದು ಉಪ್ಪು ಖಾರ ಹುಳಿ ಎಲ್ಲ ಸಕ್ಕತ್ತಾಗಿ ಜೋರಾಗಿ ಸಕ್ಕತ್ತಾಗಿದೆ, ಚೆನ್ನಾಗಿದೆ.
ಹಾಂ,
ಇಷ್ಟು ಇಷ್ಟು ಖಾರ ಇರಬೇಕು ಇದಕ್ಕೆ, ಇದು ಖಾರ ಇಲ್ಲದ್ರೆ ತಿನ್ನೋಕ್ಕಾಗಲ್ಲ.
ಹೌದು ಹೌದು.
ಇದು ಉಪ್ಪು ಸಕ್ಕತ್ತಾಗಿ ಹಾಕಿದ್ಯಾ.
ಹ್ಞೂ
ಇದು ಇದು ಜಾಸ್ತಿ ಜಾಸ್ತಿ ಹಾಕ್ಕೊಂಡು ತಿನ್ನೋಕ್ಕಾಗಲ್ಲ, ಈ ಥರ ಲೈಟಾಗೆ ಹಿಂಗೆ ಹಾಕ್ಕೊಂಡು ಹಿಂಗೆ ತಿನ್ನಬೇಕು, ಚೆನ್ನಾಗಿದೆ.
ಹ್ಞೂ, ಹೌದಾ?
ಹಾಂ ಹ್ಞೂ ಸೂಪರ್.